ನೀರು ಬೀಳ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಈಗ ಆನ್ ಮಾಡಿದಷ್ಟೇ. ಇದರಲ್ಲಿ ನೋಡಿ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ. ಎರಡು ಲೀಟರ್, ನಾಲ್ಕು ಲೀಟರ್, ಎಂಟು ಲೀಟರ್, ಹದಿನಾಲ್ಕು ಲೀಟರ್ ಅಲ್ಲಿ ಎಷ್ಟೆಷ್ಟು ನೀರು ಬರ್ತಾ ಇದೆ ಅಂತ ಹೇಳಿ ನಿಮ್ಗೆ ನೋಡುವಾಗಲೇ ಗೊತ್ತಾಗ್ತದೆ. ನಮಸ್ತೆ, Jain Irrigation ಕಂಪನಿಯಲ್ಲಿ ಬೇರೆ ಬೇರೆ ಔಟ್ಪುಟ್ ಇರುವಂತಹ ಡ್ರಿಪ್ಪರ್ ಬರ್ತದೆ. ಗಂಟೆಗೆ ಒಂದು ಪಾಯಿಂಟ್ ಮೂರು ಲೀಟರ್ ಇಂದ ಹಿಡಿದು ಇಪ್ಪತ್ನಾಲ್ಕು ಲೀಟರ್ ಬರುವ ಡ್ರಿಪ್ಪರ್ ಕೂಡ ಇದೆ. ಅದೇ ಲೆವೆಲ್ ಜಾಗಕ್ಕೆ ಬೇರೆ, ಗುಡ್ಡ ಇರುವ ಪ್ರದೇಶಕ್ಕೆ ಬೇರೆ ಬೇರೆ ರೀತಿಯ ಡ್ರಿಪ್ಪರ್ ಇದೆ. ಲೆವೆಲ್ ಪ್ರದೇಶಕ್ಕೆ ಟರ್ಬೋ ಕೀ ಡ್ರಿಪ್ಪರ್, ಗುಡ್ಡ ಇರುವ ಪ್ರದೇಶಕ್ಕೆ S C P C self cleaning pressure compensated dripper. ಯಾವ ಯಾವ ಡ್ರಿಪ್ಪರ್ ಯಾವ ಯಾವ ರೀತಿ ನಿಮ್ಗೆ ಕಾರ್ಯನಿರ್ವಹಿಸ್ತದೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಈಗ ಸಿಕ್ಸ್ಟೀನ್ ಎಂ ಎಂ ಲ್ಯಾಟ್ರಲ್ ತಗೊಂಡದ್ದು ನಾನು. ಅದಕ್ಕೆ ಇರುವಂತ ಪಂಚಿಂಗ್ ಪಿನ್ ಅಲ್ಲೇ ತೂತು ಮಾಡಬೇಕು. ಈ ಟ್ವಿನ್ ಲೈನ್ ಇರ್ತದೆ ಹಳದಿ ಕಲರ್ ಇದು, ಅದರಲ್ಲೇ ತೂತು ಮಾಡಿದ್ರೆ ಸ್ಟ್ರೇಟ್ ಆಗಿ ಸಿಗ್ತದೆ ನಿಮ್ಗೆ ಡ್ರಿಪ್ಪರ್ಸ್. ಇದೀಗ ನಾನು ಡ್ರಿಪ್ಪರ್ ಹೇಗೆ ಹಾಕ್ತಾನೆ ಅಂತೇಳಿ ತೋರಿಸ್ತೇನೆ. ಈ ಜಾಗದಲ್ಲಿ ಗಿಡಗಳಿಲ್ಲ, ನಿಮ್ಗೆ ವಿಡಿಯೋಕ್ಕೆ ನಾನು ತೋರಿಸ್ತಾ ಇರೋದು. ಈ ಜಾಗದಲ್ಲಿ ಪಂಚ್ ಮಾಡಬೇಕು, ನಂತರ ಡ್ರಿಪ್ಪರ್ ಹಾಕುವಂಥದ್ದು. ಇದು ಟರ್ಬೋ ಕೀ ಡ್ರಿಪ್ಪರ್, ಲೆವೆಲ್ ಜಾಗಕ್ಕಾಗುವಂಥದ್ದು. ಸ್ವಲ್ಪ ಬಿಟ್ಟು ಪುನಃ ಡ್ರಿಪ್ಪರ್ ಹಾಕ್ತೇನೆ ಮತ್ತೊಂದು. ಪಿ ಸಿ ಡ್ರಿಪ್ಪರ್ ಇದು. ಇದು ಎರಡು ಲೀಟರ್, ಇದು ಎರಡು ಲೀಟರ್. ಇದು ಟರ್ಬೋ ಕೀ ಸೂಪರ್, ಇದು ಎಂಟು ಲೀಟರ್ ಪಿ ಸಿ ಡ್ರಿಪ್ಪರ್, ಇದು ಹದಿನಾಲ್ಕು ಲೀಟರ್ ಟರ್ಬೋ ಕೀ, ಇದು ಹದಿನಾಲ್ಕು ಲೀಟರ್ನ ಸೂಪರ್. ಇನ್ನು ಉಳಿದದ್ದು ಸೀಲ್ಡ್ ಡ್ರಿಪ್ಪರ್ಸ್. ಇದು ಎರಡು ಲೀಟರ್ನ ಸೀಲ್ಡ್ ಡ್ರಿಪ್ಪರ್. ಇದು ಅಡ್ಜಸ್ಟೇಬಲ್ ಡ್ರಿಪ್ಪರ್. ಈ ಜಾಗ ಒಣಗಿದ ಜಾಗ, ನಾನು ಈ ಜಾಗಕ್ಕೆ ಈಗ ಡ್ರಿಪ್ಪರ್ ಹಾಕ್ತೇನೆ ನೋಡಿ, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ. ಇದು ಎರಡು ಲೀಟರ್ನ ಟರ್ಬೋ ಕೀ ಡ್ರಿಪ್ಪರ್ಸ್, ಇದು ಎರಡು ಲೀಟರ್ ಪಿ ಸಿ ಡ್ರಿಪ್ಪರ್. ಈ ಜಾಗ ಲೆವೆಲ್ ಇರುವ ಕಾರಣ ಹೆಚ್ಚು ಡಿಫ್ರೆನ್ಸ್ ಗೊತ್ತಾಗುದಿಲ್ಲ ನಿಮ್ಗೆ. ಇದು ನಾಲ್ಕು ಲೀಟರ್ ಟರ್ಬೋ ಕೀ, ನಾಲ್ಕು ಲೀಟರ್ ಪಿ ಸಿ, ಎಂಟು ಲೀಟರ್ ಟರ್ಬೋ ಕೀ, ಎಂಟು ಲೀಟರ್ ಸೂಪರ್, ಎಂಟು ಲೀಟರ್ ಪಿ ಸಿ, ಹದಿನಾಲ್ಕು ಲೀಟರ್ ಇದು ಟರ್ಬೋ ಕೀ, ಹದಿನಾಲ್ಕು ಲೀಟರ್ ಸೂಪರ್. ಅದು ಎರಡು ಲೀಟರ್ ಸೀಲ್ಡ್ ಡ್ರಿಪ್ಪರ್, ಇದು ಹದಿನಾಲ್ಕು ಲೀಟರ್, ನಾಲ್ಕು ಲೀಟರ್, ಎಂಟು ಲೀಟರ್, ಅದು ಅಡ್ಜಸ್ಟೇಬಲ್ ಡ್ರಿಪ್ಪರ್. ಇದನ್ನು ಓಪನ್ ಮಾಡಿದಾಗ ನೀರು ಬರ್ತದೆ, ಹೀಗೆ ಕ್ಲೋಸ್ ಮಾಡಿದ್ರೆ ಆಯ್ತು. ಈ ಡ್ರಿಪ್ಪರ್ಗಳು ತುಂಬಾ ಫಿಲ್ಟರ್ ನಾವು ಕ್ಲೀನ್ ಮಾಡದಿದ್ರೆ ಈ ಡ್ರಿಪ್ಪರ್ ಕೂಡ ಬ್ಲಾಕ್ ಆಗುವ ಚಾನ್ಸಸ್ ಇದೆ. ಅಷ್ಟಾಗುವಾಗ ಈ ಓಪನೇಬಲ್ ಡ್ರಿಪ್ಪರ್ ಆದ್ರೆ ನಮ್ಗೆ ಅದನ್ನು ಓಪನ್ ಮಾಡ್ಲಿಕ್ಕೆ ಆಗ್ತದೆ. ಇದು ಡ್ರಿಪ್ಪರ್ನ ಸ್ಪ್ಯಾನರ್, ನಾವು ಕೈಯಲ್ಲಿ ತಿರುಗಿಸ್ಲಿಕ್ಕೆ ಆಗದಿದ್ರೆ ಈ ಸ್ಪ್ಯಾನರ್ ಯೂಸ್ ಮಾಡಿಕೊಂಡು ಓಪನ್ ಮಾಡ್ಬೋದು.
ಹೀಗೆ ಓಪನ್ ಮಾಡಿ ಕ್ಲೀನ್ ಮಾಡಿ ಪುನಃ ಹಾಕಿದ್ರೆ ಆಯ್ತು. ನಾವು ಕ್ಲೀನ್ ಮಾಡ್ಲಿಕ್ಕೆ ಇಡೀ ಡ್ರಿಪ್ಪರ್ ರಿಮೂವ್ ಮಾಡಬಾರ್ದು. ಇದರಿಂದಲೇ ರಿಮೂವ್ ಮಾಡಿದ್ರೆ ಇದರ ಹೋಲು ದೊಡ್ಡಾಗ್ತದೆ. ನೋಡಿ, ಹರಿದಾಗ ಆಯ್ತು ಆ ಜಾಗ. ಇನ್ನು ನಾವು ಆ ಜಾಗಕ್ಕೆ ಪುನಃ ಡ್ರಿಪ್ಪರ್ ಹಾಕಿದ್ರು ಕೂಡ ಸ್ವಲ್ಪ ಲೀಕೇಜ್ ಬರುವ ಚಾನ್ಸಸ್ ಇದೆ. ಒಂದೆರಡು ಸಲ ಆದ್ರೆ ತೊಂದರೆ ಆಗ್ಲಿಕ್ಕಿಲ್ಲ. ನಾವು ಆಗಾಗ ಆ ರೀತಿ ಮಾಡ್ತಾ ಇದ್ರೆ ಈ ಹೋಲು ದೊಡ್ಡಾಗಿ ಇಲ್ಲಿ ಲೀಕೇಜ್ ಬರ್ಬೋದು. ಅಷ್ಟಾಗುವಾಗ ತುಂಬಾ ಪ್ರೆಷರ್ ಲಾಸ್ ಆಗ್ತದೆ. ಎಲ್ಲ ಡ್ರಿಪ್ಪರಿಗೂ ಇದೊಂದೇ ಸ್ಪ್ಯಾನರ್ ಇರುವಂತದ್ದು, ಎಲ್ಲ ಸೈಜಕ್ಕೂ ಒಂದೇ. ಈ ರೀತಿ ತಿರುಗಿಸಿದ್ರೆ ಆಯ್ತು, ಮತ್ತೆ ಕೈಯಲ್ಲಿ ತಿರುಗ್ಲಿ ತಿರುಗಿಸ್ಲಿಕ್ಕೆ ಬರ್ತದೆ. ಇದು ಬ್ಲಾಕ್ ಆಗ್ತದೆ ಅಂತ ಹೇಳಿಕೊಂಡು ಈ ವಾಷರ್ ಅಥವಾ ಇದರೊಳಗಿರುವ ಡಿಸ್ಕ್ ಅನ್ನು ರಿಮೂವ್ ಮಾಡಿ ಇದರ ಮುಚ್ಚಳ ಹಾಕಬೇಡಿ. ಅಷ್ಟಾಗುವ ನೀರು ತುಂಬಾ ಡಿಫ್ರೆನ್ಸ್ ಬರ್ಬೋದು. ಈಗ ನೀರು ಹೇಗೆ ಹೋಗ್ತಾ ಇದೆ ನೋಡಿ, ಇಲ್ಲಿಂದ ಅಲ್ಲಿವರೆಗೆ ರಟ್ತಾ ಉಂಟು. ಇದು ನೋಡಿ, ವಾಷರ್ ಇದ್ರೆ ಯಾವ ರೀತಿ ನೀರು ಬರ್ತದೆ ನೋಡಿದ್ರಿ ನೀವು. ವಾಷರ್ ಇಲ್ಲದೆ ನಾವು ಇದರ ಕ್ಯಾಪ್ ಹಾಕಿದ್ರೆ ನೋಡಿ ಎಷ್ಟು ಫೋರ್ಸ್ ಅಲ್ಲಿ ನೀರು ಹೋಗ್ತದೆ. ಹಾಗಾಗಿ ವಾಷರ್ ತೆಗೆದು ಯಾವತ್ತೂ ಡ್ರಿಪ್ಪರ್ ಕ್ಯಾಪ್ ಹಾಕಬೇಡಿ. ನೋಡಿ, ಈಗ ಕಂಟ್ರೋಲ್ ಆಗಿ ಹೋಗ್ತಾ ಉಂಟು. ಇದರಲ್ಲಿ ನೋಡಿ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ ವಿಡಿಯೋದಲ್ಲಿ ಸರಿಯಾಗಿ, ಯಾವ ಯಾವುದ್ರಲ್ಲಿ ಎಷ್ಟೆಷ್ಟು ಲೀಟರ್ ನೀರು ಹೋಗ್ತಾ ಇದೆ ಅಂತೇಳಿ. ಡ್ರಿಪ್ ಪೈಪ್ ಕಟ್ಟಾದ್ರೆ ಜಾಯ್ನರ್ ಹಾಕ್ಬೇಕು ಅಂತ ಹೇಳಿ ಎಲ್ಲರಿಗೂ ಗೊತ್ತಿದೆ. ಮಾಮೂಲಾಗಿ ಸಿಗುವಂತ ಜಾಯ್ನರ್ ಈ ಟೈಪ್ ಇರ್ತದೆ. ಒಂದ ಬ್ಲೂ ಇರ್ತದೆ, ಬೇರೆ ಬೇರೆ ಕಂಪನಿ ಬೇರೆ ಬೇರೆ ಕಲರ್ ಇರ್ತದೆ, ಕಪ್ಪು ಬಣ್ಣದ್ದು ಇರ್ತದೆ. ನಾವು ಈ ರೀತಿ ಜಾಯ್ನರ್ ಹಾಕಿ ಸೇರಿಸ್ತೇವೆ. ಆದ್ರೆ ಕೆಲವು ಜಾಗದಲ್ಲಿ ಜಾಯ್ನರ್ ಒಳ್ಳೇದಿರುವುದಿಲ್ಲ, ಬಿಸಿಲು ಸಿಕ್ಕಾಪಟ್ಟೆ ಇರ್ತದೆ, ಪ್ರೆಷರ್ ಜಾಸ್ತಿ ಇರ್ತದೆ. ಅಷ್ಟಾಗುವಾಗ ಏನಾಗ್ತದೆ, ನೀರು ಬರುವಾಗ ಹೀಗೆ ಬಿಡ್ತದೆ ಇದು ಅಲ್ವಾ. ಅದಕ್ಕೆ ಈ ರೀತಿಯ ಜಾಯ್ನರ್ ನೋಡಿದೀರಾ, ಇದಕ್ಕೆ ರಿಂಗ್ ಜಾಯ್ನರ್ ಅಂತ ಹೇಳಿ ಹೆಸರು. ಇದನ್ನು ಒಮ್ಮೆ ಇನ್ಸರ್ಟ್ ಮಾಡಿದ್ರೆ ಹೊರಗೆ ಇಳಿದ್ರೂ ಕೂಡ ಬರುವುದಿಲ್ಲ, ಬಿಸಿಲಿಗೂ ಬರುವುದಿಲ್ಲ, ಪ್ರೆಷರ್ ಎಷ್ಟಿದ್ರೂ ಬರುವುದಿಲ್ಲ. ಹಾಗಾಗಿ ಪ್ರೆಷರ್ ಜಾಸ್ತಿ ಇರುವಂತ ಜಾಗದಲ್ಲಿ, ಬಿಸಿಲು ಜಾಸ್ತಿ ಇರುವಂತ ಜಾಗದಲ್ಲಿ ಈ ರೀತಿಯ ಜಾಯ್ನರ್ ನೀವು ಫಿಟ್ ಮಾಡಿದ್ರೆ ಆಯ್ತು. ನೋಡಿ, ಇದೀಗ ನಾನು ಇನ್ಸರ್ಟ್ ಮಾಡಿದೆ, ಎಳೆದ್ರೂ ಬರುವುದಿಲ್ಲ ನೋಡಿ. ಎಷ್ಟು ಪ್ರಯತ್ನ ಪಟ್ಟರು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ರಿಂಗ್ ಜಾಯ್ನರ್ನ ವಿಶೇಷತೆ. ಈ ಟರ್ಬೋ ಕೀ ಡ್ರಿಪ್ಪರ್ ಅಂತ ಹೇಳಿದ್ರೆ ಜಾಗ ಲೆವೆಲ್ ಇರುವ ಜಾಗಕ್ಕೆ ಹಾಕುವ ಡ್ರಿಪ್ಪರ್ ಅಂತ ಹೇಳಿದೆ ಅಲ್ಲ, ಅದರ ಒಳಗೆ ಈ ತರದ ಪ್ಲಾಸ್ಟಿಕ್ ಡಯಾಫ್ರಮ್ ಇರ್ತದೆ, ಡಿಸ್ಕ್ ಅಂತ ಹೇಳಿ ಹೆಸರು ಇದಕ್ಕೆ. ಎಲ್ಲದರಲ್ಲಿ ಕೂಡ ಬೇರೆ ಬೇರೆ ಸೈಜ್. ಇದರಲ್ಲಿ ನೀವು ಗಮನಿಸಿರ್ಬೋದು, ಮೇಜ್ ತರ ಇದೆ ನೋಡಿ.
ಇದರ ಒಳಗೆ. ಇದರ ಮುಖಾಂತರವಾಗಿ ನೀರು ಹೋಗಿ ಈ ತೂತಿನ ಮುಖಾಂತರ ನೀರು ಹೋಗ್ತದೆ. ಅಷ್ಟಾಗುವಾಗ ಇದು ಹೆಚ್ಚು ಟೈಮ್ ತಗೊಳ್ತದೆ ಇಷ್ಟು ಜಾಗದಲ್ಲಿ ನೀರು ಹೋಗ್ಲಿಕ್ಕೆ. ಇದು ಮತ್ತು ಕಡಿಮೆ ಸಮಯ, ಇದು ಮತ್ತು ಕಡಿಮೆ ಸಮಯ, ಇದು ತುಂಬಾ ಕಡಿಮೆ ಸಮಯ ತಗೊಳ್ತದೆ ನೀರು ಹೋಗ್ಲಿಕ್ಕೆ. ಹಾಗಾಗಿ ಅದರಲ್ಲಿ ನಮ್ಗೆ ಬರುವಂತ ಔಟ್ಪುಟ್ ವೇರಿಯೇಷನ್ ಬರುದು, ಡಿಫ್ರೆನ್ಸ್ ಬರುದು. ಅದೇ ಪ್ರೆಷರ್ ಕಂಪನ್ಸೇಟೆಡ್ ಡ್ರಿಪ್ಪರ್ ಅಲ್ಲಿ ಈ ರೀತಿಯ ರಬ್ಬರ್ ಡಯಾಫ್ರಮ್ ಇರುತ್ತದೆ. ಅದು ಪ್ರೆಷರ್ ಹೆಚ್ಚು ಹೋಗದ ಹಾಗೆ ತಡೆದು ಎಲ್ಲಾ ಜಾಗಕ್ಕೂ ಒಂದೇ ರೀತಿ ನೀರು ಹೋಗುವ ಹಾಗೆ ಮಾಡ್ತದೆ. ಸಾಧಾರಣ ಅರ್ಧ ಕೆಜಿಯಿಂದ ನಾಲ್ಕು ಕೆಜಿ ಪ್ರೆಷರ್ ತನಕ ಇದು ಕಂಟ್ರೋಲ್ ಮಾಡಿ ಎಲ್ಲ ಜಾಗಕ್ಕೂ ಒಂದೇ ರೀತಿ ನೀರು ಹೋಗುವ ಹಾಗೆ ಕಂಟ್ರೋಲ್ ಮಾಡ್ತದೆ. ಡ್ರಿಪ್ಪರ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸರಿಯಾದ ಮಾಹಿತಿ ಸಿಕ್ಕಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.